ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆದಂಥ ಮಂಡಾಳ ಒಗ್ಗರಣೆ ಸೂಸ್ಲ ಅಂತ ಮಾಡ್ತಾರೆ, ಅದನ್ನು ನಾನು ಯಾವ ಥರ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಹಾಗೆ ಸ್ವಲ್ಪ ಫೇಶಿಯಲ್ ಮಾಡ್ಕೋಬೇಕು ಅಂದ್ಕೊಂಡೆ. ಭಾಳ ದಿನ ಆಯಿತು ನಾನು ಸ್ಕಿನ್ ಕೇರ್ ಬಿಟ್ಟು. ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಣ, ಮೊದಲು ಹೆಂಗೆ ಮಾಡ್ತಿದ್ದೆ ಅನ್ನೋದನ್ನು ಅಂತ ಅಂದ್ಕೊಂಡು ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಲೈಕ್ ಕೂಡ ಮಾಡಿ. ನಾನಿವಾಗ ಸ್ಕ್ರಬ್ ಮಾಡ್ತಾಯಿದ್ದೀನಿ ಸ್ಕಿನ್ನ. ಸ್ಕ್ರಬ್ ಮಾಡೋಕ್ಕಿಂತ ಮುಂಚೆ ಅಥವಾ ಮೇಕಪ್ ಮಾಡ್ಕೊಳೋಕ್ಕಿಂತ ಮುಂಚೆ ಅಥವಾ ಫೇಶಿಯಲ್ ಮಾಡ್ಕೊಳೋಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಮುಖ ತೊಳಿಲಾರ್ದ ನೀವು ಏನನ್ನು ಮಾಡೋದಕ್ಕೆ ಹೋಗ್ಬಾರ್ದು. ಫಸ್ಟು ಕ್ಲೀನಾಗಿ ಮುಖ ತೊಳ್ಕೊಂಬರ್ಬೇಕು. ಅದು ವಾಟರಿಂದ ಮಾತ್ರ ಅಷ್ಟೇ, ಸೋಪ್ ಏನು ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀಟಾಗಿ ನಾರ್ಮಲ್ ವಾಟರಿಂದ ನೀವು ಮುಖ ತೊಳ್ಕೊಂಡು ಬಂದರೆ ಸಾಕು. ನಾನು ಇವಾಗೆಲ್ಲ ನೀಟಾಗಿ ಮುಖ ತೊಳ್ಕೊಂಡು ಬಂದಿದ್ದೀನಿ. ಇವೇನಿದಾವಲ್ಲ ನೋಡ್ತಾ ಇರ್ಬೋದು ನನ್ನ ಮುಖ ಹೆಂಗಾಗಿದೆ ಅಂತ. ಭಾಳ ದಿನ ಆಯಿತು ನಾನು ಸ್ಕಿನ್ ಕೇರ್ ಬಿಟ್ಟು. ಇದು ಕಂಟಿನ್ಯೂಸ್ ಆಗಿ ಒಂದು ವಾರದಲ್ಲಿ 2 ಸಲ ಮಾಡಿದರೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಏನೇನು ತೊಗೊಂಡಿದ್ದೀನಿ ಅಂತಂದರೆ ಇದಕ್ಕೆ ಫೇಶಿಯಲ್ಗೆ ಇಲ್ಲಿ ಹಾಫ್ ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ. ಈಗ ಸಕ್ಕರೆ ಜೊತೆಗೆ ಟೊಮೊಟೊ ಜೊತೆ ಸಕ್ಕರೆ ಮಿಕ್ಸ್ ಮಾಡಿ ಇದು ಫೇಶಿಯಲ್ ಮಾಡೋಣ. ನಾನು ಆವಾಗಲೇ ಹೇಳ್ದಂಗೆ ನೀಟಾಗಿ ಮುಖ ತೊಳ್ಕೊಂಡು ಬಂದು ಒರೆಸ್ಕೊಂಡಿದ್ದೀನಿ ಮುಖನ. ನೋಡ್ತಾ ಇರ್ಬೋದು. ಇವಾಗ ನೀಟಾಗಿ ಮಿಕ್ಸ್ ಅಂದರೆ ಇದ್ರ ಮೇಲೆ ಹಾಕಿದ್ದೀನಿ ಸಕ್ಕರೆನೆಲ್ಲ ನಾನು. ಇವಾಗ ನಾನು ಎಲ್ಲ ಟೊಮೊಟೊ ಮೇಲೆ ಇದನ್ನು ಸಕ್ಕರೆನ ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ನೀಟಾಗಿ ಸ್ವಲ್ಪ ಮೆಲ್ಲಗೆ ಇದನ್ನ ರಬ್ ಮಾಡ್ಕೊತಗೋಣ, ಯಾಕಂದರೆ ನಮ್ಮ ಸ್ಕಿನ್ನು ಸೆನ್ಸಿಟಿವ್ ಇರುತ್ತೆ. ನನ್ನ ಪಿಂಪಲ್ ಕೂಡ ಆಗಿದೆ ನೋಡಿ ಇಲ್ಲಿ ನೋಡಿ. ಅಕಸ್ಮಾತ್ ನಿಮಗೇನೋ ಬೀಳುತ್ತೆ ಅನ್ನೋದಾದರೆ ಇದು ಬೌಲ್ ಇಟ್ಕೊಂಡ್ರೆ ಆಯಿತು.
ಇವಾಗ ನೋಡ್ತಾ ಇರ್ಬೋದು, ಫುಲ್ಲು ಫೇಸ್ ಎಲ್ಲ ರಬ್ ಮಾಡಿದ್ದೀನಿ. ಒಂದು 2-3 ನಿಮಿಷ ಬಿಡಬೇಕು. ಬಿಟ್ಟು ಮುಖ ತೊಳೆದ್ರೆ ಆಯಿತು. ನಾರ್ಮಲ್ ವಾಟ್ರಲ್ಲೇ ಮುಖ ತೊಳಿಬೇಕು. ಹಾಟ್ ವಾಟರಲ್ಲಿ ತೊಳೆದ್ರೆ ಚೆನ್ನಾಗಿ ರಿಸಲ್ಟ್ ಸಿಗೋಲ್ಲ ನಿಮಗೆ. ಇದಕ್ಕೆ ನೀವು ಬೇಕಿದ್ರೆ ಟರ್ಮರಿಕ್ ಹಾಕಿ, ಅಂದರೆ ಅರ್ಶಿನ ಪುಡಿ ಹಾಕ್ಕೊಂಡು ಕೂಡ ನೀವು ಸ್ಕ್ರಬ್ ಮಾಡ್ಕೋಬೋದು. ಅದನ್ನು ಎಫೆಕ್ಟಿವ್ ಆಗೇ ಇರುತ್ತೆ. ವಾರದಲ್ಲಿ ಒಂದು 2 ಸಲ ಮಾಡಿದರೆ ಆಯಿತು, ಸಾಕು. ಗ್ಲೋಯಿಂಗ್ ಸ್ಕಿನ್ ಬರುತ್ತೆ ಅಂತಲೇ ಹೇಳ್ಬೋದು. ಸ್ಕಿನ್ ಸ್ವಲ್ಪ ಗ್ಲೋ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ನಾನು 2 ನಿಮಿಷ ಆದಮೇಲೆ ಮುಖ ತೊಳ್ಕೊಂಡು ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಮುಖ ಒರೆಸ್ಕೊಂಡ್ಬಿಡ್ತೀನಿ. ಬ್ರೈಟಾಗಿ ಕಾಣ್ತಾ ಇದೆ. ನಿಮಗೆ ಟ್ರೈ ಮಾಡಿದವ್ರಿಗೆ ಗೊತ್ತಿರುತ್ತೆ ಇದ್ರದ್ದು ಪ್ರಭಾವ ಏನು ಹೆಂಗಿರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ನನಗನ್ಸಿದ ಮಟ್ಟಿಗೆ, ನೋಡ್ತಾ ಇರ್ಬೋದು. ಒಂದೇ ಸಲಕ್ಕೆ ಏನೂ ರಿಸಲ್ಟ್ ಗೊತ್ತಾಗಲ್ಲ. ನೀವು ವಾರದಲ್ಲಿ ಒಂದು 2 ಸಲ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಗ್ಲೋಯಿಂಗ್ ಸ್ಕಿನ್. ಆವಾಗೆಲ್ಲ ಮಾಡ್ತಾಯಿದ್ದೆ ನಾನು, ಇವಾಗೆಲ್ಲ ಬಿಟ್ಬಿಟ್ಟಿದ್ದೀನಿ. ಸ್ಕಿನ್ ಕೇರ್ ಎಲ್ಲ ಮಾಡ್ತಾಯಿದ್ದೆ. ಬೇಕಿದ್ರೆ ನಾನು ಚಾನಲಲ್ಲಿ ಚೆಕ್ ಮಾಡಿ ವಿಡಿಯೋಸ್ ಎಲ್ಲ ಮಾಡಿ ಹಾಕಿದ್ದೀನಿ. ಅವನು ಕೂಡ ನಾನು ಸ್ಕಿನ್ ಕೇರು ಬೇರೆ ಬೇರೆ ಥರ ಸ್ಕಿನ್ ಕೇರ್ ಮಾಡ್ತಾಯಿದ್ದೆ, ಯಾವ ಥರ ಆಗುತ್ತೆ ಆ ಥರ ನಾನು. ಆದರೆ ಇವಾಗ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ, ಒಟ್ಟು ಸ್ಕಿನ್ ಕೇರ್ ಮಾಡ್ತಾಯಿಲ್ಲ ನಾನು. ನೋಡೋಣ, ಇನ್ಮೇಲೆ ಟ್ರೈ ಮಾಡ್ತೀನಿ ಮಾಡೋದಕ್ಕೆ.
ಇವಾಗ ಭಾಳ ದಿನ ಆದಮೇಲೆ ರಂಗೋಲಿ ಬುಕ್ನ ತೆಗಿತಾ ಇದ್ದೀನಿ ಡಿಸೈನ್ ಮಾಡೋಕೆ. ನನ್ನ ಮಗಳು ಇದ್ದಾಳಲ್ಲ, ಬುಕ್ಕ ಸಿಕ್ಕರೆ ಸಾಕು ಗೀಚಿಟ್ಬಿಡ್ತಾಳೆ ನನ್ನ ಮಗಳು. ನಾನು 4 ರಂಗೋಲಿ ಹಾಕಿ ತೋರಿಸಿದ್ದೆ. ಹಾಗೆ ದೀಪಾವಳಿ ಹಬ್ಬಕ್ಕೆ ಕೂಡ ರಂಗೋಲಿ ಹಾಕಿ ತೋರಿಸಿದ್ದೆ ನಾನು. ಸಿಂಪಲ್ ಆ್ಯಂಡ್ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ನಿಮಗೂ ಈ ರಂಗೋಲಿ. ನಾನು ಒಂದು 5 ನಿಮಿಷದಲ್ಲೇ ಬಿಡಿಸಿದ್ದೆ ಇದನ್ನು. ಭಾಳ ಹೊತ್ತು ಕೂಡ ಆಗಲ್ಲ, 4x4 ಡಾಟ್ಸಿಂದ ಇದು. ಇಲ್ಲಿ ಟೈಮ್ ಬಂದ್ಬಿಟ್ಟು 1:05 ಮಧ್ಯಾಹ್ನ ಆಗಿತ್ತು. ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೆ, ಅದಕ್ಕೆ ನಾನು 4x4 ಡಾಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಈಸಿಯಾಗಿ ನೀವು ಬಿಡಿಸ್ಬೋದು. ನಾನಿಲ್ಲಿ ನೋಡಿ ಕಲ್ತಿರೋದು, ನಾನು ಸ್ವಂತವಾಗಿ ಬಿಡಿಸ್ತಾ ಇಲ್ಲ, ನಾನು ಕಲ್ತ್ಬಿಟ್ಟೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಡ್ರಾಯಿಂಗ್ ಆಗಿರ್ಬೋದು, ಕ್ರಾಫ್ಟ್ ಆಗಿರ್ಬೋದು, ನನಗೇನೋ ಒಂದು ಹೊಸ್ದಾಗಿ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡ್ತಾ ಇರ್ತೀನಿ, ಯಾವ ಥರ ಮಾಡ್ಬೋದು ಏನು ಅಂತಂದು. ಹಾಗೆ ಗೂಗಲಲ್ಲಿ ಕೂಡ ಸರ್ಚ್ ಮಾಡ್ತಾ ಇರ್ತೀನಿ. ನನಗೆ ಸಿಕ್ಕಿರೋದು ಇದು 4x4 ತುಂಬಾ ಈಸಿ.
ಈ ರಂಗೋಲಿನ ಬರ್ಲಾರ್ದವ್ರು ಕೂಡ ನೀವು ಆರಾಮಾಗಿ ನೀಟಾಗಿ ಹಾಕ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ನನಗೆ. ಆರಾಮಾಗಿ ಒಂದು 5-10 ನಿಮಿಷದಲ್ಲೇ ಬಿಡಿಸ್ಬಿಡ್ಬೋದು. ಇಂಟು ಮಾರ್ಕ್ ಹಾಕೊಂಡು ಎಲೆ ಚಿತ್ರ ಬಿಡಿಸ್ಬಿಡೋದು ಅಷ್ಟೇ ಆಯ್ತು. ಕೆಲಸ ರಂಗೋಲಿ ಕೆಲಸ ಮುಗ್ದಂಗೆ ಆಯ್ತು. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಇದನ್ನ ಟ್ರೈ ಮಾಡಿ. ತುಂಬ ಈಸಿ ಆದಂಥದ್ದು. ನಾನು ರಂಗೋಲಿ ವಿಡಿಯೋಸ್ನ ಶೇರ್ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ ಇನ್ಮೇಲೆ. ದಿನ ಒಂದೊಂದು ಕಲಿತು ಈ ಥರ ಚಿತ್ರ ಬಿಡಿಸಿ ತೋರಿಸ್ಬೇಕು ಅನ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅನ್ನೋದನ್ನ. ಪೂರ್ತಿಯಾಗಿ ವಿಡಿಯೋ ನೋಡಿ ನಂಗೆ ಸಪೋರ್ಟ್ ಮಾಡ್ಬೋದು ನೀವು. ದಿನ ಬೇರೆ ಬೇರೆ ಥರ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಕುಕ್ಕಿಂಗ್ ಆಗಿರ್ಬೋದು, ಕ್ರಾಫ್ಟ್ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ಎಲ್ಲ ಸೇರಿಸಿ ಒಂದು ವ್ಲಾಗ್ ಮಾಡಿ ಹಾಕಿರ್ತೀನಿ. ಪ್ಲೀಸ್ ನೋಡಿ ನಂಗೆ ಸಪೋರ್ಟ್ ಮಾಡ್ಬೋದು. ನೈಟ್ ನಾನು ಊಟಕ್ಕೆ ಏನು ಮಾಡಿದೆ ಅಂತಂದರೆ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು, ಸೂಸ್ಲಾ ಅಂತ ಹೇಳ್ಬೋದು ಅಥವಾ ಒಗ್ಗರಣೆ ಅಂತ ಹೇಳ್ತಾರೆ. ನನಗೆ ಯಾವಾಗ ಬೇಕೋ ಅವಾಗ ಮಾಡ್ಕೊಂಡು ತಿಂತಾ ಇರ್ತೀವಿ. ಬೆಳಗ್ಗೆನೇ ಮಾಡಬೇಕು ಸಾಯಂಕಾಲನೇ ಮಾಡಬೇಕು ಅನ್ನೋದೇನಿಲ್ಲ. ಇಲ್ಲಿ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಹುಣಸೆಹಣ್ಣು ನೆನೆಯಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕೆ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಸಾಸಿವೆ ಹಾಕಿ ಚಟಪಟ ಅಂತಂದಮೇಲೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಮಗಂತೂ ತುಂಬಾನೇ ಇಷ್ಟ ಒಗ್ಗರಣೆ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು ಇಷ್ಟ. ನಾವು ಭಾಳ ಮಾಡಲ್ಲ, ಯಾವಾಗಾದ್ರೂ ಒಂದ್ಸಲ ಮಾಡ್ತೀವಿ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು ಈರುಳ್ಳಿ ಮೆಣಸಿನ್ಕಾಯಿ ಫ್ರೈ ಆದ್ಮೇಲೆ ಇಲ್ಲಿ ಟೊಮೊಟೊ ಹಾಕ್ಕೊಂತ ಇದ್ದೀನಿ ನಾನಿಲ್ಲಿ. ಈ ಚಿತ್ರಾನ್ನಕ್ಕೆ ಹೇಗೆ ಹುಳಿ ರೆಡಿ ಮಾಡ್ತೀವಿ ಅದೇ ಥರ ಸೇಮ್ ಹುಳಿ ರೆಡಿ ಮಾಡಿಬಿಟ್ರೆ ಆಗೋಗುತ್ತೆ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ, ಹಾಗೆ ಅರಿಶಿನ ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ಅಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗೋವರೆಗೂ ಇಲ್ಲಿ ಮಂಡಾಳ ನೀವು ನೀರಿನಲ್ಲಿ ತೋಯಿಸಿಟ್ಕೋಬೇಕು. ಅಂದರೆ ಕಡಲೆಪುರಿ ಅಂತೀರಲ್ವ, ಅದನ್ನ ತೋಯಿಸಿಟ್ಕೊಂಡು ಒಂದು ಕಡೆ ಎತ್ತಿಟ್ಕೊಂಡ್ಬಿಡ್ತೀನಿ ನಾನು ಈ ಕಡೆ. ಇದು ಚೆನ್ನಾಗಿ ಫ್ರೈ ಆಗೋವರೆಗೂ ನಾನು ಇಲ್ಲಿ ಹುಣ್ಸೆಹಣ್ಣು ಏನು ನೆನೆ ಇಟ್ಟಿದ್ದೆ ಅದು ಚೆನ್ನಾಗಿ ಕಿವುಚ್ಬಿಟ್ಟು ಸೋಸ್ಕೊಂಡು ಇಟ್ಕೊತೀನಿ. ಹುಣ್ಸೆಹಣ್ಣು ಕಿವುಚಿ ಮತ್ತು ಸೋಸಿ ಇಟ್ಕೊಳ್ಳೋದ್ರಿಂದ ನಮ್ಗೆ ಹಳ್ಳು ಏನಾದರೂ ಇದ್ದರೆ ಅದು ತಳಕ್ಕೆ ಉಳಿಯುತ್ತೆ. ಈ ಸೋಸ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ಪ್ರತಿಯೊಂದು ಅಡುಗೆಗೂ ನಾನು ಸೋಸ್ಬಿಟ್ಟು ಹಾಕೋದು ಈ ಥರ ಸೋಸ್ತೀನಿ. ಜರಡಿ ಸಣ್ಣದಿದೆ, ಆದ್ರೂ ಪರವಾಗಿಲ್ಲ, ನಡೆಯುತ್ತೆ. ಈಗ ಹುಣ್ಸೆಹಣ್ಣು ಹಾಕಿ ಸ್ವಲ್ಪ ಕುದಿಸ್ಬಿಟ್ರೆ ಆಯಿತು, ಹಸಿ ಸ್ಮೆಲ್ ಹೋಗೋವರೆಗೂ. ಇಲ್ಲಿ ನೋಡ್ತಾ ಇರ್ಬೋದು ಚೆನ್ನಾಗಿ ಕುದೀತಾ ಇದೆ. ನಾನು ಯಾವ ಥರ ಮಾಡಿದೆ ಅನ್ನೋದನ್ನ ನೋಡಿದ್ರಲ್ವಾ. ಈ ಕೊತ್ತಂಬರಿ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಕುದಿಸ್ತೀನಿ. ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ ಕೊತ್ತಂಬರಿನ. ಬಿಸಿಯಾದ ಒಗ್ಗರಣೆ ನಾವು ಎಲ್ಲರೂ ಕುಂತ್ಕೊಂಡು ತಿಂತಾ ಇದ್ದೀವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ.